ಈ ಒಂದು mahabharath ದ ಕಥೆಯಾಗಿದೆ. ಇದರಲ್ಲಿ ಗಾಂಧಾರಿ ಎಂಬ ಒಂದು ಆಸಕ್ತಿಕರ ಪಾತ್ರ. ಗಾಂಧಾರಿ ಧೃತರಾಷ್ಟ್ರನ ಪತ್ನಿಯಾಗಿದ್ದಳು. ಅವಳು ತನ್ನ ಪತಿಯಂತಹ ಶಕ್ತಿಶಾಲಿಯಾದ ನೂರು ಮಕ್ಕಳನ್ನು ಹೊತ್ತಿದೆಯೆಂದು ಬಯಸಿದಳು. ಮಹರ್ಷಿ ವ್ಯಾಸ ಅವರು ಆಕೆಗೆ ಅಸಾಧಾರಣವಾದ ವರವನ್ನು ನೀಡಿದರು ಮತ್ತು ಗಾಂಧಾರಿ ಗರ್ಭವತಿ ಆದಳು. ಆದರೆ ಎರಡು ವರ್ಷಗಳ ನಂತರ ಒಂದು ಅನನ್ಯ ಘಟನೆ ಸಂಭವಿಸಿತು. ಗಾಂಧಾರಿ ತನ್ನ ಗರ್ಭದಿಂದ ಮಾಂಸದ ಒಂದು ದೊಡ್ಡ ತುಂಡನ್ನು ಎಸೆದಳು. ಇಲ್ಲಿಂದ ಕತೆ ಇನ್ನಷ್ಟು ರೋಚಕವಾಗುತ್ತದೆ. ತನ್ನ ಗಂಭೀರ ಧ್ಯಾನಕ್ಕಾಗಿ ಪ್ರಸಿದ್ಧನಾಗಿದ್ದ ಮಹರ್ಷಿ ವ್ಯಾಸರು ಆ ಮಾಂಸದ ತುಂಡನ್ನು ನೂರು ತುಂಡುಗಳಾಗಿ ವಿಭಜಿಸಿದರು. ಪ್ರತಿಯೊಂದು ತುಂಡನ್ನು ವಿಭಿನ್ನ ಪಾತ್ರೆಗಳಲ್ಲಿಟ್ಟು ಅದರಲ್ಲಿ ಒಂದು ರಹಸ್ಯಮಯ ದ್ರವವನ್ನು ಹಾಕಿ ಭದ್ರಪಡಿಸಿದರು. ಒಂಬತ್ತು ತಿಂಗಳ ನಿರೀಕ್ಷೆಯ ನಂತರ ಒಂದು ಅದ್ಭುತ ಘಟನೆ ನಡೆಯಿತು. ಮೊದಲ ಪಾತ್ರೆಯಿಂದ ದುಶ್ಯೋಧನನು ಹುಟ್ಟಿದನು. ನಂತರ ಉಳಿದ ಎಲ್ಲಾ ಪಾತ್ರೆಗಳಿಂದ ಉಳಿದ ಮಕ್ಕಳಾದ ತೊಂಬತ್ತೊಂಬತ್ತು ಮಂದಿ ಗಂಡಸರು ಮತ್ತು ಒಬ್ಬ ಹೆಣ್ಣುಮಗು ಜನಿಸಿದರು. ಕೆಲವರು ಸಂಶೋಧಕರು ಈ ಕಥೆಯನ್ನು ಎ ಕ್ಲೋನಿಂಗ್ ಎ ಮತ್ತು ಟೆಸ್ಟ್ ಟ್ಯೂಬ್ ಬೇಬೀಸ್ ಎ ಎಂಬ ಅತ್ಯಾಧುನಿಕ ವಿಜ್ಞಾನ ಮತ್ತು ತಂತ್ರಜ್ಞಾನವನ್ನು ತೋರುವ ಉದಾಹರಣೆ ಎಂದು ವಿವರಿಸುತ್ತಾರೆ. ಅದು mahabharath ಕಾಲದಲ್ಲೇ ಇತ್ತು ಎಂಬುದನ್ನು ಸೂಚಿಸುತ್ತದೆ. ನೀವು ಸಹ ಪ್ರಾಚೀನ ಭಾರತ ವಿಜ್ಞಾನ ಮತ್ತು ತಂತ್ರಜ್ಞಾನದಲ್ಲಿ ತುಂಬಾ ಮುಂದಿರಿತ್ತೆಂದು.